ಬೆಳಗಾವಿ ಮಾದರಿಯಲ್ಲಿ ಕಲಬುರಗಿ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಬೆಂಬಲ ಬೆಲೆ ನೀಡಬೇಕು ಎಂದು ಕೆಪಿಆರ್ಎಸ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಂದು ಟನ್ ಕಬ್ಬಿನ ಸಕ್ಕರೆ ಇಳುವರಿ ಆಧಾರದಲ್ಲಿ ಐದು ಸಾವಿರ ರೂಪಾಯಿ ಬೆಲೆ ನಿಗದಿಪಡಿಸಬೇಕು. ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯಂತೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು. ರಾಜ್ಯ ಸರ್ಕಾರದ ಆದೇಶದಂತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಸರಬರಾಜು ಮಾಡಿದ ಟನ್ ಕಬ್ಬಿಗೆ ಹೆಚ್ಚುವರಿಯಾಗಿ ನೂರು ರೂಪಾಯಿಗಳ ಬಾಕಿ ಇರುವ ಸುಮಾರು ಒಂದು ಕೋಟಿಯಷ್ಟು ಹಣವನ್ನ ರೈತರಿಗೆ ತಕ್ಷಣ ನೀಡಬೇಕು. ಕಬ್ಬು ಸರಬರಾಜು ಮಾಡಿದ ಹದಿನಾಲ್ಕು ದಿನಗಳೊಳಗೆ ಹಣ ಪಾವತಿ ಮಾಡಬೇಕು. ಹನ್ನೆರಡು ತಿಂಗಳ ಒಳಗೆ ಕಬ್ಬು ಕಟಾವು ಮಾಡಬೇಕು. ಕಬ್ಬಿನ ಉಪ ಉತ್ಪನ್ನಗಳಾದ ಮೊಸಾಲನ್, ಕಾಕಂಬಿ, ಎಥೆನಾಲ್, ಡಿಸ್ಟಲರಿನ್ ಡಿಸ್ಟಲರಿನ್ ಸಹವಿದ್ಯುತ್, ಬಯೋಕಾಂಪೋಸಿಟ್, ಪಶು ಆಹಾರ, ಬಗಾಸ್ ಇತರೆ ಉತ್ಪನ್ನಗಳ ಲಾಭಾಂಶದಲ್ಲಿ ರೈತರಿಗೆ ಪಾಲು ನೀಡಬೇಕು. ಕೇಂದ್ರ ಸರ್ಕಾರ ಕಬ್ಬಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಎಫ್ಆರ್ಪಿ ದರವನ್ನ ಕೆಜಿಗೆ ಹತ್ತು ಪೈಸಾ, ಕ್ವಿಂಟಲ್ಗೆ ಹತ್ತು ರೂಪಾಯಿ, ಟನ್ಗೆ ನೂರು ರೂಪಾಯಿಗಳು ಮಾತ್ರ ಹೆಚ್ಚಳ ಮಾಡಿರುವುದು ರೈತ ವಿರೋಧಿಯಾಗಿದ್ದು, ಇದನ್ನ ವಾಪಸ್ ಪಡೆದು ಒಟ್ಟಾರೆಯಾಗಿ ಟನ್ಗೆ ಐದು ಸಾವಿರ ರೂಪಾಯಿ ಬೆಲೆ ನಿಗದಿಪಡಿಸಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿದರು.
ಈಗ ಅದಕ್ಕೆ ಪುನರ್ ಆದೇಶ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕಮಿಷನರ್ಗೆ ಹೇಳಿನಿ ಕೇಳಿನಿ ದೇತು ದಿಲತ್ತು ಕೊಡ್ತಾ ಕಮಿಷನ್ ಅಂತ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ವಿನ, ಆದರೆ ಹಿಂದಿನ ಬಾಕಿನೂ ಇಲ್ಲ. ಮತ್ತು ಈ ವರ್ಷದ್ದು ಕಟ್ಟಿಂಗ್ ಚಾರ್ಜಲ್ಲೂ ಕೂಡ ಮೋಸ ಮಾಡ್ತಕ್ಕಂಥದ್ದನ್ನು ಕೂಡ ರೈತರಿಗೆ ತೊಂದರೆಯನ್ನು ಮಾಡ್ತಕ್ಕಂಥದ್ದು. ಇನ್ನು ಇದ್ರ ಜೊತೆಯಲ್ಲಿ ಇವತ್ತು ನಾವೇನು ಕೇಳಿಕೊಟ್ಟಿವಿ ಅಂತ ಕೇಳಿದ್ರೆ, ಮುಂದಿನ ದಿನಗಳಲ್ಲಿ ಈಗಲೇ ರೈತರ ಜೊತೆಗೆ ಫ್ಯಾಕ್ ಸಕ್ಕರೆ ಕಾರ್ಖಾನೆಗಳನ್ನು ಮಾಲೀಕರನ್ನು ಕರೆದು ಜಿಲ್ಲಾಧಿಕಾರಿಗಳು ಅಡ್ವಾನ್ಸ್ ಆಗಿ ಒಂದು ಮೀಟಿಂಗನ್ನು ಮಾಡೋಕ್ಕೆ ಮುತುವರ್ಜಿ ವಹಿಸಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಕೇಳಿಕೊಟ್ಟಿವಿ. ಯಾಕೆ ಮಾತನ್ನು ಹೇಳಿಕೊಟ್ಟಿವಿ ಅಂತ ಕೇಳಿದ್ರೆ, ಅವರು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಎಫ್ ಆರ್ ಪಿ ಪ್ರತಿ ಟನ್ ಕಬ್ಬಿಗೆ ಎಫ್ ಆರ್ ಪಿ ನೂರ ಐವತ್ತು ರೂಪಾಯಿ ಮಾತ್ರ ಇವತ್ತು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಆ ಕಾರಣಕ್ಕಾಗಿ ಇವತ್ತು ನಾವು ಕೇಳ್ತಕ್ಕಂಥದ್ದು ಏನಂತ ಕೇಳಿದ್ರೆ, ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ ಇವತ್ತು ನಾವು ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅವರು ವೇ ಬ್ರಿಡ್ಜನ್ನು ಯಾವುದೇ ಕಾರಣಕ್ಕೂ ಕೂಡ ವೇ ಬ್ರಿಡ್ಜನ್ನು ಇಲ್ಲಿವರೆಗೂ ಕೂಡ ಎಲ್ಲಿಯೂ ಮಾಡ್ತಾ ಇಲ್ಲ. ರೈತರ ಕಬ್ಬನ್ನು ಕಟಾವು ಮಾಡಿ ಒಂದು ವೇಳೆ ಕಾಟ ಮಾಡೋಕ್ಕೆ ಒಂದು ದಿನ ಹೋಯ್ತು, ಇಪ್ಪತ್ತು ಹನ್ನೆರಡು ತಾಸು ಹೋಯ್ತು ಅಂದರೆ ಅದು ಸಕ್ಕರೆ ಅಂಶ ಕಮ್ಮಿ ಆಗ್ತದೆ, ಸಕ್ಕರೆ ಇಳುವರಿ ಕಮ್ಮಿ ಬರ್ತದೆ. ಅದ್ರ ಜೊತೆಗೆ ಕಬ್ಬನ್ನು ಹೀರಿ ಕಾಟ ಬರಲಾರ್ದಂಥ ರೀತಿಯಲ್ಲಿ ತೂಕದಲ್ಲಿ ಅನ್ಯಾಯ ಆಗ್ತದೆ, ತೂಕ ಕಮ್ಮಿ ಬರ್ತಕ್ಕಂಥ ರೀತಿಯಲ್ಲಿ ಮೋಸ ಆಗ್ತದೆ. ಆ ಕಾರಣಕ್ಕೆ ವೇ ಬ್ರಿಡ್ಜನ್ನು ಪ್ರತಿ ಸಕ್ಕರೆ ಕಾರ್ಖಾನೆಗಳಲ್ಲಿ ವೇ ಬ್ರಿಡ್ಜನ್ನು ಹಾಕಬೇಕು. ಆ ವೇ ಬ್ರಿಡ್ಜ್ ಹೊರಗಡೆ ಹಾಕಿ ಗೇಟಿನ ಹತ್ರ ಹಾಕಿ ರೈತರ ಕಬ್ಬನ್ನು ಕಾಟ ಮಾಡಿ ಗಾಡಿಗಳನ್ನು ಒಳಗಡೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಒತ್ತಾಯವನ್ನು ಮಾಡ್ತಾಯಿದ್ವಿ. ಅದಕ್ಕೆ ಸಂಬಂಧಪಟ್ಟಂಗೆ ಸಭೆಯನ್ನು ನಡೆಸಬೇಕು ಅಂತೇಳಿ. ಇನ್ನು ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನಮಗೆ ಅವರು ಮೋಸ ಯಾವ ರೀತಿ ಮಾಡ್ತಾಯಿದ್ದಾರೆ ಅಂತ ಕೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಇಳುವರಿ ಏನಿದೆ, ನಮ್ಮ ಸಕ್ಕರೆ ಇಳುವರಿ, ನಮ್ಮ ಸಕ್ಕ ಸಕ್ಕರೆ ಇಳುವರಿ ನಮ್ಮಲ್ಲಿ ಗುಲ್ಬರ್ಗದ ಇರ್ತಕ್ಕಂಥದ್ದು ಅವ್ರಿಗೆ ತೋರಿಸಿದ ಏನಂತ ಕೇಳಿದ್ರೆ ವಾ ಹತ್ತು ಪಾಯಿಂಟ್ ಒಂದನ್ನು ತೋರಿಸಿರ್ತಕ್ಕಂಥದ್ದು, ಆಮೇಲೆ ಒಂಬತ್ತು ಪಾಯಿಂಟ್ ವ ಎರಡನ್ನು ತೋರಿಸಿರ್ತಕ್ಕಂಥದ್ದು ಅವರು ಸಕ್ಕರೆ ಇಳುವರಿಯಲ್ಲಿ. ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೆ ಪಿ ಆರ್ದವ್ರು ತೋರಿಸಿರ್ತಕ್ಕಂಥ ಎಷ್ಟು ಅಂತ ಕೇಳಿದ್ರೆ ಹತ್ತು ಪಾಯಿಂಟ್ ಹದಿನಾಲ್ಕು ಸಕ್ಕರೆ ಇಳುವರಿ. ನಮ್ಮ ಕಲಬುರಗಿ ಜಿಲ್ಲೆಯ ನಮ್ಮ ರಾಜ್ಯದ ಉಪಾಧ್ಯಕ್ಷರು ಅವರೆಲ್ಲರೂ ರೈತರ ಜೊತೆಗೆ ಮಧ್ಯಪ್ರವೇಶ ಮಾಡಿ ಸರ್ಕಾರ ಜೊತೆಗೆ ಹೋಗಿ ಇದಕ್ಕೆ ಹೋಗಿ ಟೆಸ್ಟ್ ಮಾಡಿರ್ತಕ್ಕಂಥದ್ದು ಹನ್ನೊಂದು ಪಾಯಿಂಟ್ ಎರಡನ್ನು ಬರ್ತಕ್ಕಂಥ ಸಕ್ಕರೆ ಇಳುವರಿ ನಮ್ಮ ಗುಲ್ ಕಲಬುರಗಿ ಜಿಲ್ಲೆದು. ಆದರೆ ಅವ್ರು ತೋರಿಸಿ ತೋರಿಸಿ ಇಳುವರಿ ಕಮ್ಮಿ ತೋರಿಸ್ಕಿಸಿ ನಮಗೆ ರೈತರಿಗೆ ಮೋಸ ಮಾಡ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಆಗ್ತಕ್ಕಂಥದ್ರಿಂದ ಇದು ತುಂಬ ರೈ ಕಬ್ಬು ಬೆಳೆಗಾರರ ಬೆನ್ನಿಗೆ ಚೂರಿ ಎಳೀತಕ್ಕಂಥ ರೀತಿಯಲ್ಲಾಗಿದೆ. ಒಂದು ಕೆ ಪಿ ಆರ್ದವ್ರು ಎಷ್ಟು ತೋರಿಸಿದ್ರು ಅಂತ ಕೇಳಿದ್ರೆ ಇಳುವರಿ ಹತ್ತು ಪಾಯಿಂಟ್ ಹದಿನಾಲ್ಕು, ಇನ್ನು ಎನ್ ಎಸ್ ಎಲ್ದವ್ರು ಎಷ್ಟು ತೋರಿಸಿದ್ರು ಅಂತ ಕೇಳಿದ್ರೆ ಹತ್ತು ಪಾಯಿಂಟ್ ಹದಿನೈದು, ರೇಣುಕಾದವರು ಎಷ್ಟು ತೋರಿಸಿದ್ರು ಅಂತ ಕೇಳಿದ್ರೆ ಒಂಬತ್ತು ಪಾಯಿಂಟ್ ಅರವತ್ತು ಅವ್ರು ತೋರಿಸಿರ್ತಕ್ಕ, ಉಗಾರದವ್ರು ಎಷ್ಟು ತೋರಿಸಿದ್ರು ಅಂತ ಕೇಳಿದ್ರೆ ತೀರಾ ಎಂಟು ಪಾಯಿಂಟ್ ಎಂಬತ್ತನ್ನು ಸಕ್ಕರೆ ಇಳುವರಿಯನ್ನು ಅವರು ತೋರಿಸಿರ್ತಕ್ಕಂಥದ್ದು ಎಲ್ಲ ಗೌ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.